Welcome to Desi Ruchi Aduge channel. ನಾನು ಈ ದಿನ ಮಾಡ್ತಾ ಇರೋದು ಫ್ರೂಟ್ ಜೆಲ್ಲಿ. ಇದು ಮಕ್ಕಳಿಗೆ ಸಮ್ಮರಲ್ಲಿ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ಇಷ್ಟ ಆಗುತ್ತೆ. ನಿಮಗೆ ಬೇಕಾದಂಥ ಫ್ರೂಟ್ಸ್ಗಳು ಯಾವುದಾದ್ರೂ ಕಟ್ ಮಾಡಿ ಇಟ್ಕೊಳ್ಳಿ. ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಕಟ್ ಮಾಡ್ಬೋದು. ಮೊದಲಿಗೆ ಒಂದು ಲೀಟರ್ ನೀರನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ, ಚೆನ್ನಾಗಿ ಕುದಿಬೇಕು. ಇದು ನೋಡಿ ಚೈನಾ ಗ್ರಾಸ್ ಅಂತ ನಿಮಗೆ ದಿನಸಿ ಅಂಗಡಿಗಳಲ್ಲಿ ಸಿಗುತ್ತೆ, ಆನ್ಲೈನಲ್ಲೂ ಸಿಗುತ್ತೆ. ಅದನ್ನು ಈಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ. ಆನಂತರ ಈ ಚೈನಾ ಗ್ರಾಸ್ ಅಥವಾ ಅಗರ್ ಅಗರ್ ಇದನ್ನ ಚೆನ್ನಾಗಿ ತೊಳೆದು ಅದ್ರ ಜೊತೆ ಕುದಿಸಬೇಕು. ಅದು ನೀಟಾಗಿ ನೀರಲ್ಲಿ ಸೇರಿಕೊಳ್ಬೇಕು, ಹಾಗೆ ತಿರುಗಿಸ್ತಾ ಇರಿ. ಈಗ ಆ ಫ್ರೂಟ್ ಕಟ್ ಮಾಡಿಟ್ಕೊಂಡಿರೋ ಅಂಥ ಪಾನ್ಗೆ ಇಲ್ಲಿ ಬಾಯ್ಲ್ ಮಾಡಿಟ್ಕೊಂಡಿದ್ರಲ್ಲ ಆ ಚೈನಾ ಗ್ರಾಸನ್ನು ಅದಕ್ಕೆ ಸುರೀರಿ. ರೂಮ್ ಟೆಂಪ್ರೇಚರಲ್ಲಿ ಒಂದು ಮೂವತ್ತು ನಿಮಿಷ ಬಿಡಿ, ರೆಡಿ ಆಗುತ್ತೆ ಸ್ವೀಟ್. Thank you. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.